ಸಮಸ್ತ ಜನತೆಗೆ ಹಿರಿಯೂರಿನ ಜೂನಿಯರ್ ಶಂಕರ್ನಾಗ್, ದಿವು ಶಂಕರ್ನಾಗ್ರವರ ಪ್ರಣಾಮಗಳು. ನಾನು ಸಾಕಷ್ಟು ವೀಡಿಯೋಗಳನ್ನು ಮಾಡ್ತಾಯಿದ್ದೆ. ಅಂದರೆ ಹೆಚ್ಚಿನದಾಗಿ ಬರೀ ಕಲೆ ವಿಚಾರವಾಗಿ ಸಂಬಂಧಪಟ್ಟಂಥ ವೀಡಿಯೋಗಳನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಹಾಕ್ತಾಯಿದ್ದೆ. ಈಗ ಈಗ ತಾನೇ ಮೊನ್ನೆ ಹೊಸದಾಗಿ ರಿಸಲ್ಟ್ ಬಂದಿದೆ. ನಮ್ಮ ಕರ್ನಾಟಕದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಬಹಳ ಹೆಚ್ಚಿನದಾಗಿ ಏನು ಅಂಕಗಳನ್ನು ಗಳಿಸಿ ಜಯಗಳಿಸಿದ್ದಾರೆ. ಯುವಕರಿಗಿನ್ನ ಮಹಿಳೆಯರೇ ವಿದ್ಯೆ ಮಹಿಳಾ ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ ಹೆಚ್ಚಿನದಾಗಿ. ಈಗ ಉದ್ದೇಶ ನನ್ನ ಉದ್ದೇಶ ಏನಂತಂದರೆ, ನಿರುದ್ಯೋಗಿ ಉದ್ಯೋಗಿಗಳಿಗೆ ಒಂದು ಅನುಕೂಲ ಆಗಲಿ ಅನ್ನೋದಕ್ಕೋಸ್ಕರ. ನೀವಿನ್ನೂ ನಮ್ಮ ಶಂಕರ್ನಾಗ್ ಅವರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ನಿಮ್ಮೆಲ್ಲ ಸ್ನೇಹಿತರಿಗೆ ಕಳಿಸ್ಕೊಡಿ. ಇದು ಉದ್ಯೋಗ ಮೇಳ ಮಂಗಳೂರಿನಲ್ಲಿರ್ತಕ್ಕಂಥ ಕರ್ನಾಟಕದ ಅತ್ಯಂತ ಹೆಸರುವಾಸಿಯಾಗಿರ್ತಕ್ಕಂಥ ಕರ್ನಾಟಕದಲ್ಲಿ ಆಳ್ವಾಸ್ ಏನು ಶಾಲೆ ಇದೆ, ಅಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಒಳ್ಳೆ ಉನ್ನತ ಮಟ್ಟದಲ್ಲಿ ಓದಿದ್ದಾರೆ, ಉನ್ನತ ಮಟ್ಟದ ಸ್ಥಾನಗಳಲ್ಲಿ ಭಾಗವಹಿಸಿದ್ದಾರೆ. ಈ ಆಳ್ವಾಸ್ ಶಾಲೆಯಿಂದ ಈಗಾಗಲೇ ಇಪ್ಪತ್ತಕ್ಕೂ ಹೆಚ್ಚು ಉದ್ಯೋಗ ಮೇಳಗಳನ್ನು ಮೇಳಗಳನ್ನು ಆಯೋಜನೆ ಮಾಡಿ ಅದರಲ್ಲಿ ಸಾವಿರಾರು ವಿದ್ಯಾರ್ಥಿಗಳಿಗೆ ಇಲ್ಲಿ ಉದ್ಯೋಗ ಕಲ್ಪಿಸಿಕೊಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಈಗಾಗಲೇ ಎಷ್ಟೋ ಜನ ವಿದ್ಯಾರ್ಥಿಗಳು ಉದ್ಯೋಗಿಗಳಾಗಿದ್ದಾರೆ. ಸೊ ಹಾಗಾಗಿ ಆ ಒಂದು ನಿಟ್ಟಲ್ಲಿ ನಾನು ಸಹ ಇದನ್ನು ಗಮನ ಹರಿಸಿ ಇನ್ನೂ ಇರ್ತಕ್ಕಂಥ ಈಗೇನು ಇವತ್ತು ಜೂನ್ ಏಳು ಎಂಟು ಎರಡು ದಿನ ಆಳ್ವಾಸ್ ಉದ್ಯೋಗ ಮೇಳದಲ್ಲಿ ತಾವೆಲ್ಲರೂ ಭಾಗವಹಿಸಿ, ಎರಡು ದಿನ ಇಲ್ಲಿ ಉದ್ಯೋಗ ಮೇಳ ನಡೆಯುತ್ತೆ. ಈ ಉದ್ಯೋಗ ಮೇಳದಲ್ಲಿ ನಾ ತಾವೆಲ್ಲರೂ ಭಾಗವಹಿಸಿ ಇದರ ಉಪಯೋಗನ ನೀವು ಪಡ್ಕೊಂಡು ನಿಮಗೇನಾದರೂ ಇದರಿಂದ ಕೆಲಸ ಸಿಕ್ಕರೆ ಆ ಕೆಲಸ ನನಗೆ ಸಿಕ್ಕಂಗೆ ಅಷ್ಟು ಖುಷಿಯಾಗತ್ತೆ ವಿದ್ಯಾರ್ಥಿಗಳೇ. ಇವತ್ತು ಉದ್ಯೋಗ ಮೇಳಗಳು ಭಾರಿ ಕಡಿಮೆ. ಇವತ್ತು ನಮ್ಮ ಮಂಗಳೂರಿನಲ್ಲಿರ್ತಕ್ಕಂಥ ಆಳ್ವಾಸ್ ಪ್ರಗತಿ ಉದ್ಯೋಗ ಮೇಳ ನಿಜಕ್ಕೂ ತುಂಬ ಖುಷಿ ಕೊಡ್ತಾ ಇದೆ. ನೀವು ಇದರಲ್ಲಿ ಈಗಾಗಲೇ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ. ನಾನು ಪ್ರಥಮ ಬಾರಿಗೆ ಈ ವಿಡಿಯೋ ನಿಮಗೆ ನಿಮಗೆ ಶೇರ್ ಮಾಡ್ತಾ ಇರೋದು ನೋಡಿ. ಇದರಲ್ಲಿ ಸಂಪೂರ್ಣವಾಗಿ ಓದ್ಕೊಳ್ಳಿ, ಯಾಕಂದರೆ ಮುಂದಿನ ದಿನಗಳಲ್ಲಿ ನಾನು ಈ ಉದ್ಯೋಗ ಮೇಳಗಳನ್ನು ನಾನು ಸಂಪೂರ್ಣವಾಗಿ ನಿಮಗೆ ತಿಳಿಸ್ತೀನಿ. ಇಲ್ಲಿ ಫೋ ಇಲ್ಲಿ ಫೋನ್ ನಂಬರ್ಗಳಿದೆ. ಅದರ ಜೊತೆಯಲ್ಲಿ ನೀವು ಆರನೇ ತಾರೀಕು ಏನಾದ್ರೂ ನೀವು ಉದ್ಯೋಗ ಮೇಳಕ್ಕೆ ಹೋಗ್ತೀವಿ ಅನ್ನೋದಾದರೆ ಅಲ್ಲಿ ಏನು ವ್ಯವಸ್ಥೆ ಎಲ್ಲ ಇದೆ.
ಆ ಸಂಸ್ಥೆಯವರು ಹೇಳಿದ್ದಾರೆ, ಆಳ್ವಾಸ್ ಸಂಸ್ಥೆ ಏನು ಶಾಲೆ ಇದೆ, ಆ ಶಾಲೆಯವ್ರು ಹೇಳಿದ್ದಾರೆ, ಅವರಿಗೆ ಉಳ್ಕೊಳ್ಳೋದಕ್ಕೆ ವಸತಿ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ದಯಮಾಡಿ ನೀವು ಹೋಗಿ ವಿದ್ಯಾರ್ಥಿನಿ ವಿದ್ಯಾರ್ಥಿಗಳು ಹಾಗೂ ನಿಮ್ಮೆಲ್ಲ ಸ್ನೇಹಿತರುಗಳಿಗೆ ಈ ಒಂದು ವಿಡಿಯೋನ ಕಳಿಸ್ಕೊಡಿ. ನೀವು ಹೋಗಿ ಈ ಮೇಳದಲ್ಲಿ ನೀವು ಭಾಗವಹಿಸಿ, ನೀವು ಭಾಗವಹಿಸಿರ ಅನ್ನೋದಕ್ಕೋಸ್ಕರ ನನಗೊಂದು ಒಂದು ಫೋಟೋ ತೆಗೆದು ಹಾಕಿದ್ರೆ ಭಾಳ ಖುಷಿಯಾಗುತ್ತೆ. ಯಾಕಂದರೆ ಈ ಸಣ್ಣ ಒಂದು ವಿಡಿಯೋನ ನೋಡಿ ನೀವು ಖುಷಿಯಿಂದ ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸಿ ಅಲ್ಲಿ ಹೋಗಿ ಒಂದು ಫೋಟೋ ನನಗೆ ಕಳಿಸ್ಕೊಟ್ಟಿದ್ದೀರ ಅಂತ ಹೇಳಿ ನನಗೆ ಇನ್ನೂ ಖುಷಿ ಆಗುತ್ತೆ. ಒಂದು ವಾಟ್ಸಪ್ ಮಾಡಿ ನೀವು ದಯಮಾಡಿ, ನಾನು ಕೇಳ್ಕೊತಾ ಇದ್ದೀನಿ, ಈ ಒಂದು ಮೇಳದಲ್ಲಿ ಭಾಗವಹಿಸಿ ನಿಮಗೆ ಉದ್ಯೋಗ ಸಿಗಲಿ. ನೀವು ಮುಂದಿನ ದಿನಗಳಲ್ಲಿ ಒಳ್ಳೆಯ ಉದ್ಯೋಗಿಗಳಾಗಿ ನಮ್ಮ ರಾಜ್ಯಕ್ಕೆ, ದೇಶಕ್ಕೆ ಮತ್ತು ನಿಮ್ಮೆಲ್ಲರ ತಂದೆ ತಾಯಿಗಳಿಗೆ, ನಿಮ್ಮ ಇಡೀ ನಿಮ್ಮ ಕುಟುಂಬಕ್ಕೆ ಒಂದು ನೀವೇ ಬೆನ್ನೆಲುಬಾಗ್ತೀರ. ನಮಗೆ ಬೆನ್ನೆಲುಬು ರೈತರು. ಆ ರೈತರು ಬೆನ್ನೆಲುಬು ಸರಿ, ಆದರೆ ತಂದೆ ತಾಯಿಗಳಿಗೆ ದೇಶಕ್ಕೆ ಬೆನ್ನೆಲುಬು ಆಗಬೇಕಪ್ಪ ಅಂದರೆ ವಿದ್ಯಾರ್ಥಿಗಳು ನಿರುದ್ಯೋಗಿಗಳಾಗಿರಬಾರ್ದು. ಎಷ್ಟೋ ವರ್ಷಗಳಿಂದ ಓದಿ ಮನೆಯಲ್ಲಿರ್ತಾರೆ, ಹಾಗಾಗಬಾರ್ದು. ವಿದ್ಯಾರ್ಥಿಗಳೇ, ಇದನ್ನು ನೋಡ್ಕೊಳ್ರಿ. ಮಂಗಳೂರಿನಲ್ಲಿ ನಡ್ತಕ್ಕಂಥ ಆಳ್ವಾಸ್ ಪ್ರಗತಿ ಉದ್ಯೋಗ ಮೇಳದಲ್ಲಿ ಜೂನ್ ಏಳು ಎಂಟು ಈ ಎರಡು ದಿನಗಳಲ್ಲಿ ಸಂಪೂರ್ಣವಾಗಿ ಭಾಗವಹಿಸಿ ಈ ಮೇಳದಲ್ಲಿ ನಿಮಗೆ ಕೆಲಸ ಸಿಗಲಿ ಅಂತ ಶ್ರೀ ಮಂಜುನಾಥ ಸ್ವಾಮಿಯಲ್ಲಿ ನಾನು ಸಹ ಕೇಳ್ಕೊತೀನಿ. ಜೈ ಕನ್ನಡಾಂಬೆ, ಜೈ ಭಾರತಾಂಬೆ.